ನಾನು ರೌಂಡ್ ಟೇಬಲ್ ಸಮಾವೇಶಕ್ಕೆ ಹೋಗಿರೋದು ನಮ್ಮ ರಾಷ್ಟ್ರೀಯ ನಾಯಕರಿಗೆ ಇಷ್ಟಾನೇ ಇಲ್ಲ. ನಾನು ಲಂಡನ್ನಿಂದ ಹಿಂದಿರುಗಿ ಬರುವಾಗ ಬೊಂಬಾಯಿ ಬಂದರ್ನಲ್ಲಿ ಗಲಭೆ ಸೃಷ್ಟಿಸಿದರು. ಅದರಲ್ಲೂ ಲಂಡನ್ನಲ್ಲಿ 10ರಷ್ಟು ಇರುವ ಬ್ರಾಹ್ಮಣ ಮೇಲ್ಜಾತಿಯವರಿಗೆ 90ರಷ್ಟು ಉದ್ಯೋಗ ನೀಡುವುದು ಯಾವ ನ್ಯಾಯ ಎಂದು ಕೇಳಿದೆ. ರಾಜಕೀಯವಾಗಿ ಸಂವಿಧಾನದ ಪ್ರಕಾರ ನಿಮ್ನ ಜಾತಿಗೆ ವಿಶೇಷ ಮಾನ್ಯತೆ ನೀಡಬೇಕೆಂದು ನಾವು ಕೇಳುತ್ತಿದ್ದೀವೆಂದು ಅವರಿಗೆ ಅರ್ಥ ಆಯಿತು. ನಮಗೆ ವಿಶೇಷವಾಗಿ ಸಂಯೋಜಿತ ಕ್ಷೇತ್ರದಲ್ಲಿ ಮೀಸಲಾತಿ ನೀಡಬೇಕೆಂದು ಕೋರಿದ್ವಿ. ದೀನದಳಿತರ ಸಮಸ್ಯೆಗಳನ್ನು ಪ್ರಪಂಚ ದೃಷ್ಟಿಗೆ ತಗೊಂಡು ಬಂದಿದ್ದೆ. ನನ್ನ ಬಗ್ಗೆ ಎಷ್ಟು ವಿರುದ್ಧ ಟೀಕೆಗಳು ಬಂದರೂ ದೇಶಭಕ್ತಿಯಿಂದ ಭಾಷಣ ಮಾಡಿದ್ದೀನಿ. ಸಾವಿರಾರು ವರ್ಷಗಳಿಂದ ನಮ್ಮ ಮೇಲೆ ನಡೆಯೋ ದಬ್ಬಾಳಿಕೆ, ಹಿಂಸೆ, ದೌರ್ಜನ್ಯಗಳು ಬ್ರಿಟಿಷರ ಆಳ್ವಿಕೆಯಲ್ಲೂ ಕೂಡ ನಡೆಯುತ್ತಾ ಬಂದಿದೆ. ನಿಮ್ಮಿಂದ ಯಾವ ಬದಲಾವಣೆಯೂ ಇಲ್ಲ. ನಿಮಗೆ ನಮ್ಮ ದೇಶವನ್ನು ಆಳೋ ಹಕ್ಕು ಇಲ್ಲ ಎಂದು ಬ್ರಿಟಿಷರೊಂದಿಗೆ ವಾದ ಮಾಡಿದ್ದೆ.
ಹೇಗಿದ್ಯಾ ಅಂಬೇಡ್ಕರ್?
ಚೆನ್ನಾಗಿದ್ದೀನಿ ಗಾಂಧೀಜಿ.
ಸ್ವಲ್ಪ ಜ್ವರ ಇದೆ ಅಂತ ಹೇಳಿ ಉತ್ತರ ಬರ್ತಿದ್ಯಲ್ಲ, ಕಡಿಮೆ ಆಯ್ತಾ? ತುಂಬಾನೇ ಸುಸ್ತಾಗಿರೋ ಹಾಗೆ ಕಾಣ್ತಿದ್ಯಾ?
ಕಡಿಮೆ ಆಯ್ತು, ಆದ್ರೆ ಸ್ವಲ್ಪ ಸುಸ್ತು ಅಷ್ಟೇ.
ನನ್ನ ಬಗ್ಗೆ, ಕಾಂಗ್ರೆಸ್ ಬಗ್ಗೆ ನಿನಗೇನೋ ಭಿನ್ನಾಭಿಪ್ರಾಯ ಇದೆ ಅಂತ ಕೇಳ್ಪಟ್ಟೆ. ನನ್ನ ಶಾಲಾ ದಿನಗಳಿಂದ ಕೆಳ ಜಾತಿಗೋಸ್ಕರ ಹೋರಾಟ ಮಾಡ್ತಾನೇ ಇದ್ದೀನಿ. ಕಾಂಗ್ರೆಸ್ ಇದನ್ನ ಧಾರ್ಮಿಕ ದೃಷ್ಟಿಯಿಂದ ತಿರಸ್ಕರಿಸ್ತಾ ಇದೆ. ದೀನದಲಿತರ ಸಮಸ್ಯೆ ರಾಜಕೀಯ ಸಮಸ್ಯೆ ಅಲ್ಲ. ಆದ್ರೂ ನಾನದಕ್ಕೆ ಆದ್ಯತೆ ಕೊಡ್ತೀನಿ. ಕಾಂಗ್ರೆಸ್ ಈ ಸಮಸ್ಯೆಗೆ 20 ಲಕ್ಷ ರೂಪಾಯಿ ಖರ್ಚು ಮಾಡಿದೆ.
ನೀವು ನಿಮ್ಮ ಸದಸ್ಯರು ಈ ಸಮಸ್ಯೆಯನ್ನು ಗುರುತಿಸೋದು ಬಿಟ್ರೆ ಬೇರೇನೂ ಮಾಡಿಲ್ಲ ಗಾಂಧೀಜಿ. ನಿಮ್ಮ ಸದಸ್ಯರಿಗೆ ಪ್ರಾಮಾಣಿಕತೆ ಇಲ್ಲ. ನಿಜವಾಗಿ ನಮ್ಮ ದೀನದಲಿತ ಜನರನ್ನು ಮೇಲ್ಕೆ ತರಬೇಕೆಂದು ಅನ್ಕೊಂಡಿದ್ದರೆ ತನ್ನ ಸದಸ್ಯರಿಗೆ ಕೆಲವು ನಿಯಮಗಳನ್ನು ವಿಧಿಸಿ ಕೆಳಜಾತಿಯ ಮೇಲಿನ ಶೋಷಣೆಯನ್ನು ಒಂದು ಹಂತಕ್ಕೆ ತರಬಹುದಾಗಿತ್ತು. ಬ್ರಿಟಿಷರಿಗೆ ಸ್ವತಂತ್ರ ನೀಡುವ ಮನಸ್ಸಿಲ್ಲ ಎಂದು ನೀವೇ ಹೇಳ್ತಾ ಇದ್ದೀರಾ. ನಿಮ್ಮ ಹಾಗೆ ನಾವು ಕೂಡ ಕೆಳಜಾತಿಯ ಬಗ್ಗೆ ಮೇಲುಜಾತಿ ಹಿಂದೂಗಳ ಮನಸ್ಸು ಬದಲಾಗಿಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ನೀವೆಲ್ಲರೂ ನಮ್ಮ ಚಳುವಳಿಯನ್ನು ವಿರೋಧಿಸುವುದಲ್ಲದೆ ನನ್ನನ್ನು ದೇಶದ್ರೋಹಿ ಅಂತ ಪ್ರಚಾರ ಮಾಡ್ತೀರಾ.
ಲಂಡನ್ನ ರೌಂಡ್ ಟೇಬಲ್ ಸಮಾವೇಶದಲ್ಲಿ ನೀನೊಬ್ಬ ದೇಶಭಕ್ತನಂತೆ ನಡ್ಕೊಂಡಿದೀಯ ಅಂಬೇಡ್ಕರ್.
<laughs> ಇಲ್ಲಿ ನನ್ನ ಮೇಲೆ ಕಲ್ಲುಗಳು ಎಸೆಯೋದು ನಿಮ್ಮ ಸದಸ್ಯರು ತಾನೆ. ನೇರವಾಗಿ ವಿಷಯಕ್ಕೆ ಬರ್ತೀನಿ. ರೌಂಡ್ ಟೇಬಲ್ ಸಮಾವೇಶದಲ್ಲಿ ಕೆಳಜಾತಿಗಳಿಗೆ ರಾಜಕೀಯವಾಗಿ ಕೆಲವು ವಿಶೇಷತೆ ಹಕ್ಕುಗಳಿಗೆ ಪ್ರಾತಿನಿಧ್ಯ ನೀಡಲು ಒಪ್ಪಿಗೆ ಆಗಿದೆ. ಇದು ನಮ್ಮ ಜಾತಿಗೆ ಉಪಕಾರವಾಗುತ್ತೆ ಎಂದು ನಾವು ಭಾವಿಸುತ್ತಿದ್ದೇವೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಗಾಂಧೀಜಿ?
ಹಿಂದೂ ಜಾತಿಯಲ್ಲಿ ಭಾಗವಾಗಿರುವ ಕೆಳಜಾತಿಗಳಿಗೆ ರಾಜಕೀಯ ವಿಶೇಷತೆಯನ್ನ ನಾನು ಖಂಡಿಸ್ತೀನಿ. ಇದನ್ನ ಆತ್ಮಹತ್ಯೆ ಅಂತಾನೆ ನಾನು ಭಾವಿಸ್ತೀನಿ.
ನೀವು ಇಷ್ಟು ಸ್ಪಷ್ಟವಾಗಿ ಹೇಳಿದ್ಮೇಲೆ ನಾನು ಮಾತಾಡೋಕೆ ಏನೂ ಉಳಿದಿಲ್ಲ. ಇನ್ನು ನಾನು ಹೊರಡ್ತೀನಿ ಗಾಂಧೀಜಿ.
ಯಾರಯ್ಯ ಈತ ಇಷ್ಟು ಹಠ ಹಿಡಿದು ಮಾತಾಡ್ದ?
ಅವರೊಬ್ಬ ಹರಿಜನ ನಾಯಕ, ಮಹರ್ ಕುಲಸ್ಥನು.
ಹರಿಜನದವನಿಗೆ ಇಂತಹ ಪಾಂಡಿತ್ಯನ, ಇಷ್ಟೊಂದು ವಿಷಯಗಳ ಪರಿಜ್ಞಾನವ, ಇಷ್ಟೊಂದು ದೃಢ ಸಂಕಲ್ಪನ? ಅಂಬೇಡ್ಕರ್ ಅಂದ್ರೆ ಹರಿಜನರಿಗಾಗಿ ಹೋರಾಡುವ ಒಬ್ಬ ಸತ್ ಬ್ರಾಹ್ಮಣ ಅಂತ ಅನ್ಕೊಂಡಿದ್ದೆ. ಅಂಬೇಡ್ಕರ್ ಅನ್ನೋ ಹೆಸರು ಇವ್ರಿಗೆ ಹೇಗ್ ಬಂತು?
ಅವ್ರ ಗುರುಗಳ ಹೆಸರನ್ನ ಅವ್ರ ಹೆಸರು ಜೊತೆ ಸೇರಿಸ್ಕೊಂಡಿದ್ದಾರೆ.
ಓ ಹಾಗಾ?
ಗಾಂಧಿ ಅಂಬೇಡ್ಕರ್ ಯಾರಿಗೆ ಯಾರು ಸೋಲರು. ಗಾಂಧಿ ಅಂಬೇಡ್ಕರ್ ಯಾರಿಗೆ ಯಾರು ಸೋಲರು. ಗುರಿಯನು ಈ ಇಬ್ಬರು ಎಂದಿಗೂ ಬಿಟ್ಟು ಕೊಡರು. ಕೆಳ ಜಾತಿಗೂ ವಿಶೇಷ ಸ್ಥಾನ ಎಂದು ಅಂಬೇಡ್ಕರ್ ಬೇಡವೆಂದು ಪಟ್ಟು ಹಿಡಿದು ನಿಂತರು ಗಾಂಧೀಜಿ. ಪರಿಣಾಮಗಳು ಒಂದಕ್ಕೊಂದು ಬೆಳೆಯುತ್ತಿದೆ ಘರ್ಷಣೆಗೆ. ಗಾಂಧಿ ಅಂಬೇಡ್ಕರ್ ಯಾರಿಗೆ ಯಾರು ಸೋಲರು. ತೀರಾ ಬಂದೆ ಬಿಟ್ಟಿತು ಕಮ್ಯೂನಲ್ ಅವಾರ್ಡ್. ಶಾಸನ ಸಭೆಯಲ್ಲೂ ಕೆಳಜಾತಿಗೂ ಸ್ಥಾನವು. ಪಟ್ಟು ಹಿಡಿದು ನಿಂತ ಗಾಂಧಿ ತೊಟ್ಟರು ನಿರಸನ ದೀಕ್ಷೆ. ಅಂಬೇಡ್ಕರ್ ಮುಂದೆ ತಂದನು ಕಠಿಣವಾದ ಪರೀಕ್ಷೆ. ಪೂನಾವೋ ಯುದ್ಧ ಭೂಮಿ ಸೃಷ್ಟಿಸಿತು ಸುನಾಮಿ. ಗಾಂಧಿ ಅಂಬೇಡ್ಕರ್ ಯಾರಿಗೆ ಯಾರು ಸೋಲರು.